ಅವರಿಗೆ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಳಗದ ವತಿಯಿಂದ ಹೃತ್ಪೂರ್ವಕವಾದ ಸ್ವಾಗತವನ್ನ ಕೋರ್ತೇನೆ. ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಳಗದ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದಂತಹ ಎಂ ಲಿಂಗರಾಜುರವರು ಕೂಡ ಸಾಕ್ಷೀಭೂತರಾಗಿದ್ದಾರೆ. ಅವರಿಗೂ ಕೂಡ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಳಗದ ವತಿಯಿಂದ ಹೃತ್ಪೂರ್ವಕವಾದ ಸ್ವಾಗತವನ್ನ ಕೋರ್ತೇನೆ. ಉಪಾಧ್ಯಕ್ಷರಾದಂತಹ ಮಲ್ಲೇಶ್ ಅವರು ಕೂಡ ಆಗಮಿಸಿದ್ದಾರೆ, ಅವರು ಕೂಡ ಸ್ವಾಗತವನ್ನ ಕೋರ್ತೇನೆ. ಖಜಾಂಚಿಗಳಾದಂತಹ ಮಹದೇವ ಸ್ವಾಮಿರವರು ಆಗಮಿಸಿದ್ದಾರೆ, ಅವರು ಕೂಡ ಸ್ವಾಗತವನ್ನ ಬಯಸ್ತೇನೆ.
ಹಾಗೆ ಮೈಸೂರಿರ್ತಕ್ಕಂಥ ನಮ್ಮ ಕುಕ್ಕರಳ್ಳಿ ಕೆರೆ ಇರ್ಬೋದು, ಯೂನಿವರ್ಸಿಟಿ ಇರ್ಬೋದು, ನೀವು ನೋಡ್ತಾ ಹೋಗಿ.
ಇಡೀ ವಿಶ್ವದಲ್ಲೇ ಕನ್ನಡ ಭಾಷೆಗೆ ಮಹತ್ವದ ಸ್ಥಾನ ಇರ್ತಕ್ಕಂಥದ್ದು ತಮಗೆಲ್ಲರೂ ಕೂಡ ತಿಳಿದಿರ್ತಕ್ಕಂಥ ವಿಚಾರ. ತಾವೆಲ್ಲರೂ ಕೂಡ ಅಧ್ಯಕ್ಷರು ಮಾತನಾಡ್ತಾ ಕನ್ನಡ ಭಾಷೆಯ ಬಗ್ಗೆನೇ ಮಾತಾಡಿದ್ರು.
ಹಿಂದೆ ಬಹಳಷ್ಟು ಹೋರಾಟಗಳಿಂದನೇ ಕನ್ನಡ ಉಳಿದಿದೆ, ಬದುಕಿದೆ. ವಾಟಾಳ್ ನಾಗರಾಜ್ ಅವರು ಇರ್ಬೋದು, ರಾಜ್ಕುಮಾರ್ ಅವರು ಇರ್ಬೋದು, ನಮ್ಮ ಮೈಸೂರಿನಲ್ಲಂತೂ ಬಹಳಷ್ಟು ಚಳುವಳಿಯ ನಾಯಕರುಗಳು ಕನ್ನಡಕ್ಕಾಗಿ ಹೋರಾಟವನ್ನು ಮಾಡಿರ್ತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ಕಂಡಿದ್ದೀವಿ.
ಸಂಘಟನೆ ಆಯ್ತಿದ್ದಂಗೆ ಇವ್ರನ್ನ ಯಾರನ್ನ ಯಾವ ರೀತಿ ಹೊಡಿಬೇಕು ಅಂದ್ರೆ ನೇರವಾಗಿ ಹೊಡೆಯೋಕ್ಕಾಗಲ್ಲ ಅವ್ರಿಗೆ. ನಿಮ್ಮಲ್ಲಿರೋನ್ನೇ ಪಕ್ಕದಲ್ಲಿರೋವನ್ನ ನೀನು ಅಧ್ಯಕ್ಷ ಆಗು, ನೀನ್ ಯಾಕೆ ಅವ್ನು ಬಿಟ್ಬಿಟ್ಟು ಕೂತಿದ್ಯಾ, ಅವ್ನು ಬೆಳೀತಾ ಇದ್ದಾನೆ, ನೀನ್ ಬೆಳಿಬೇಕು ಅಂತ ಮಾಡ್ತಾರೆ. ನೋಡಿ, ನಮ್ಮಲ್ಲಿರ್ತಕ್ಕಂಥದ್ದನ್ನೇ ಹೊಡೆಯಕ್ಕೆ ನೋಡ್ತಾರೆ. ಇದನ್ನ ಬಹಳ ಕಾಪಾಡ್ಕೊಂಡು ಹೋಗ್ತಕ್ಕಂಥ ಜವಾಬ್ದಾರಿ ಒಬ್ಬ ನಾಯಕ, ನಮ್ಮ ನಾಯಕ. ನಾವೇನೇನು ಸಂದೇಶ ಕೊಡ್ತಾನೆ ಅದು ನಮ್ಮದು ಅಂತಕ್ಕಂಥ ಒಪ್ಕೊಂಡು ನಾವು ಮಾಡಿದಾಗ ಮಾತ್ರ ನಾವು ಸಕ್ಸೀಡ್ ಆಗ್ಲಿಕ್ಕೂ ಸಾಧ್ಯ, ಗುರಿ ಮುಟ್ಲಿಕ್ಕೂ ಸಾಧ್ಯ ಆಗ್ತದೆ, ಜನರ ಮೆಚ್ಚುಗೆಗೂ ಕೂಡ ಪಾತ್ರರಾಗ್ತೀರಿ. ಆ ರೀತಿಯ ಒಂದು ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಳಗ ನಿಮ್ದಾಗ್ಲಿ. ನೀವು ಯಾರನ್ನ ಸಂಘಕ್ಕೆ ಸೇರಿಸುವಾಗಲೇ ಅವರೆಲ್ಲರೂ ಕೂಡ ಈ ಒಂದು ಕನ್ನಡ ಭಾಷೆಯ ಬಗ್ಗೆ ಆಗಲಿ, ಕನ್ನಡ ರಾಜ್ಯದ ಬಗ್ಗೆ ಆಗಲಿ, ಕೆಲವು ಕಾನೂನಿನ ಬಗ್ಗೆ ಆಗಲಿ, ಅವ್ರಿಗೆಲ್ಲರೂ ಕೂಡ ಒಂದು ಅರಿವು ಮೂಡಿಸ್ತಕ್ಕಂಥ ಕೆಲಸವನ್ನ ಆವಾಗ ಆವಾಗ ಮೂರು ತಿಂಗಳು ಒಂದು ಸಾರಿ ಒಮ್ಮೆ ಸೇರಿ ನಾವೇ ಸೇರೋದು, ನಮಗೆ ಗೊತ್ತಿಲ್ಲದೆ ಇರ್ತಕ್ಕಂಥ ವಿಚಾರನ ಆ ತಜ್ಞರಿಂದ ತಿಳ್ಕೊಳ್ತಕ್ಕಂಥದ್ದು, ಅವರಿಂದ ಉಪನ್ಯಾಸಗಳನ್ನ ನಮ್ಮ ಸಂಘದ ಬಳಗಕ್ಕೆ ಸದಸ್ಯರುಗಳಿಗೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ರೆ ನಿಜವಾಗ್ಲೂ ಕೂಡ ನಿಮ್ಮ ಉದ್ದೇಶ ಈಡೇರಲಿಕ್ಕೆ ಸಾಧ್ಯ ಆಗ್ತದೆ. ನಿಮ್ಗೆ ಅದೇ ರೀತಿ ಹೆಚ್ಚು ಗೌರವನೂ ಕೂಡ ಸಿಗುತ್ತೆ, ಎಲ್ಲ ಕಡೆ ಮನ್ನಣೆ ಸಿಗುತ್ತೆ. ನಿಮ್ಮನ್ನು ಬನ್ನಿ ಅಂತ ಕರೀತಾರೆ ಎಲ್ಲರೂ ಕೂಡ. ಆಗ ಇವ್ರೇನೋ ಮಾಡ್ಕೊಂಡಿದ್ದಾರೆ ಕೂಡ ಮೂರಲ್ಲಿ ನಾಲ್ಕನೇದು ಇದು ಒಂದು ಅಂತಕ್ಕಂಥ ಭಾವನೆಗೆ ಅವಕಾಶ ಕೊಡಬೇಡಿ. ನೀವೆಲ್ಲರೂ ಪ್ರಾರಂಭ ಮಾಡಿದ್ದೀರಿ. ಆ ರೀತಿ ಕಾರ್ಯಕ್ರಮ ರೂಪಿಸಿ ನಮ್ಮಲ್ಲಿರೋರನ್ನ ಮೊದಲು ಸಜ್ಜುಗೊಳಿಸಿ ಅವ್ರಿಗೆ ಅರಿವಿನ ಶಿಕ್ಷಣವನ್ನ ಯಾತಕ್ಕೋಸ್ಕರ ಮಾಡ್ತಾ ಇದ್ದೇವೆ, ಯಾತಕ್ಕೋಸ್ಕರ ಹೋರಾಟ ಮಾಡ್ತೇವೆ, ನಾವು ಯಾವುದಕ್ಕೋಸ್ಕರ ಚಳವಳಿ ಮಾಡ್ತೇವೆ ಅನ್ನೋದನ್ನು ಕೂಡ ಎಲ್ಲ ವಿಚಾರಗಳನ್ನು ಅರಿವು ಮೂಡಿಸುವ ಮೂಲಕ ನನ್ನ ಉತ್ತಮ ನಾಯಕರಾಗಿ ನೀವೆಲ್ಲರೂ ಕೂಡ ಕನ್ನಡ ನಾಡಿಗೆ ನಿಮ್ಮ ಸೇವೆ ಅತ್ಯಮೂಲ ಮಾಡಬೇಕು ಅಂತಕ್ಕಂಥ ಗುರಿಯನ್ನು ಇಟ್ಕೊಂಡಿರ್ತಕ್ಕಂಥವ್ರಿಗೆ ಮಾತ್ರ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ನಿಜ ಕಷ್ಟ ಇದೆ, ನಮ್ಗೆ ಬಹಳ ಕಷ್ಟ ಇದೆ, ಮನೆಯಲ್ಲಿ ಕಷ್ಟ ಇದೆ, ವೈಯಕ್ತಿಕವಾಗಿ ಕಷ್ಟ ಇದೆ, ಹಣಕಾಸಿನ ತೊಂದರೆಗಳು ಬರ್ತವೆ. ಇವೆಲ್ಲವನ್ನು ಕೂಡ ಧೈರ್ಯವಾಗಿ ಎದುರಿಸಿದಾಗ ನದಿ ದಾಟ್ದಂಗೆ ಆಗುತ್ತೆ. ಆಮೇಲೆ ಆಮೇಲೆ ಎಲ್ಲವೂ ಕೂಡ ನಿಮ್ಗೆ ನಾಯಕತ್ವನೂ ಬರುತ್ತೆ, ನಿಮ್ಮ ಗೌರವನೂ ಸಿಗುತ್ತೆ, ನಿಮ್ಮ ರಕ್ಷಣಾ ವೇದಿಕೆಗೆ ಬೆಂಬಲನೂ ಕೂಡ ಸಿಗುತ್ತೆ. ಆ ರೀತಿ ಇದಾಗಲಿ ಅಂತೇಳಿ ತಮಗೆಲ್ಲರೂ ಕೂಡ ಶುಭ ಹಾರೈಸಿ ಇವತ್ತು ಗಣಪತಿ ಹಬ್ಬ, ಗೌರಿ ಗಣಪತಿ ಹಬ್ಬ ಆಗಿದೆ. ಇದೇ ಸಂದರ್ಭದಲ್ಲಿ ಇವತ್ತು ಪ್ರಾರಂಭ ಮಾಡಿದ್ದೀನಿ. ನಿಮ್ಗೆಲ್ಲರಿಗೂ ಕೂಡ ಅಂಥ ಒಂದು ಶಕ್ತಿ ಬರಲಿ, ಅಂಥ ಒಂದು ಗಣಪತಿ ಆಶೀರ್ವಾದದಿಂದ ಜ್ಞಾನ ಬರಲಿ, ಶಿಕ್ಷಣ ಸಿಗಲಿ ಅಂಥೇಳಿ ಒಳ್ಳೆಯ ನಾಯಕರಾಗಿ ನೀವೆಲ್ಲರೂ ಕೂಡ ಈ ಸಮಾಜದಲ್ಲಿ ಗೌರವಯುತವಾದಂಥ ನಾಯಕರುಗಳು ಈ ಹೋರಾಟದ ಮೂಲಕ ಸಿಗಲಿ, ನಮ್ಮ ಕನ್ನಡ ನಾಡಿನ ಮನ್ನಣೆ ತಮಗೆಲ್ಲ ಸಿಕ್ಕಲಿ ಅಂತೇಳಿ ತಮಗೆಲ್ಲರಿಗೂ ಕೂಡ ತಾಯಿ ಚಾಮುಂಡೇಶ್ವರಿ ಕನ್ನಡಾಂಬೆ ಆಶೀರ್ವಾದ ಇರಲಿ ಅಂತೇಳಿ ಶುಭ ಹಾರೈಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ರಕ್ಷಣಾ ವೇದಿಕೆಯ ಸ್ವಾಭಿಮಾನಿ ಬಳಗದ ನಮ್ಮೆಲ್ಲರ ಜೊತೆ ಅವರು ನಮಗೆ ಸಹಕಾರ ನೀಡುತ್ತಾ, ಬೆಂಬಲ ನೀಡುತ್ತಾ ಹಲವಾರು ಕಾರ್ಯಕ್ರಮಗಳಿಗೆ ಅವರು ನಮಗೆ ರೂವಾರಿಗಳಾಗಿ.
ರಾಜ್ಯಾಧ್ಯಕ್ಷರಾದಂಥ ಸ್ನೇಹಿತರಾದಂಥ ಲಿಂಗರಾಜರವರೇ, ಈ ಒಂದು ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಳಗವನ್ನು ಬಹಳ ಸಂತೋಷವಾಗಿ ಕನ್ನಡಾಂಬೆಗೆ ಪುಷ್ಪವನ್ನು ಹಾಕೋದ್ರ ಮುಖಾಂತರ ಚಾಲನೆ ಕೊಟ್ಟಿದ್ದೇವೆ. ಮಾತಾಡಬೇಕು ಅಂತ ಹೇಳಿದ್ದಾರೆ, ಮಾತಾಡ್ತೇನೆ. ಸರಿ, ನೀವು ಅಡ್ಜಸ್ಟ್ ಮಾಡ್ಕೋಬೇಕು. ಅಡ್ಜಸ್ಟ್ ಮಾಡ್ಕೋತೀರ ತಾನೆ? ಅಡ್ಜಸ್ಟ್ ಮಾಡ್ಕೋತೀರಾ? ರೈಟ್. ನಾವು ಕನ್ನಡಿಗರು, ನಾವು ಯಾವಾಗಲೂ ಕೂಡ ಹೊಂದಾಣಿಕೆ ಮಾಡ್ಕೊಂಡು ಹೋಗೋ ಜನ. ನಾನು ಈ ಸಂಘವನ್ನ ನಮ್ಮ ಸ್ನೇಹಿತರ ಸಂಘ ಮೈಸೂರಿನ ಅಧ್ಯಕ್ಷರಾದಂಥ ಮಾನ್ಯ ದೀಪಕ್ ರವರು ಕೂಡ ನಾನು ಸ್ವಾಗತವನ್ನ ನಿಮ್ಮೆಲ್ಲರ ಪರವಾಗಿ ಮತ್ತೊಂದು ವೇದಿಕೆ ಪರವಾಗಿ ಸ್ವಾಗತವನ್ನು ಬಯಸ್ತೇನೆ. ಇಲ್ಲಿದ್ದೆ ನಾನೊಬ್ಬ ಎಕ್ಸ್ ಸರ್ವಿಸ್ ಮ್ಯಾನ್, ಮಾಜಿ ಸೈನಿಕ. ನಮ್ಗೆ ಏನಪ್ಪ ಅಂದರೆ ಈ ಕತೆ ಗೀತೆ ಓಡ್ದು ಗೊತ್ತಿಲ್ಲ ನಮಗೆ. ನಮ್ಗೇನಪ್ಪ ಅಂದರೆ ಏನೇನು ಬರ್ತದೋ ನೆಟ್ ನೆಟ್ ಮಾತಾಡ್ಬಿಡೋದೆ. ಏನು ದೀಪಕ್ ಸರ್, ಅದು ಇವತ್ತಿನ ಸಮಾಜಕ್ಕೆ ಒಳ್ಳೇದದು. ಏಕೆಂದರೆ ಜನಸಂಖ್ಯೆ ಜಾಸ್ತಿ ಇರೋದ್ರಿಂದ ನೆಟ್ಟಿಗೆ ಮಾತಾಡೋದು, ಸುತ್ತಿ ಬಳಸಿ ಮಾತಾಡ್ಲಿಕ್ಕೆ ಹೋದರೆ ಸಮಯ ಇಲ್ಲ. ಬಂಧುಗಳೇ, ನಾನು ನಿಂಗರಾಜ್ ಅವ್ರನ್ನ ಮತ್ತು ನಮ್ಮ ಚರಣ್ ರಾಜ್ ಅವ್ರನ್ನ ಸುಮಾರು ಒಂದು ಹತ್ತು ಹದಿನೈದು ವರ್ಷಗಳಿಂದ ಅವ್ರನ್ನ ನೋಡ್ತಾ ಇದ್ದೇನೆ. ನನಗೆ ಅವ್ರು ಹೆಂಗ್ ಪರಿಚಯ ಆದ್ರು ಅಂದ್ರೆ, ನಮ್ಮ ಮನೆಗೆ ಒಂದ್ಸರಿ ಬಂದಿದ್ರು. ಇವ್ರು ಬರೋ ಟೈಮ್ಗೇನೆ ನಮ್ಮ ಮನೆ ಹಿಂಭಾಗದ ಪಾಪ ಬಡವರೊಬ್ಬರು ಬಂದು ಕಣ್ಣೀರ ಕಣ್ಣೀರ ಹೇಳಿದ್ರು. ತಕ್ಷಣ ಇವ್ರಿಗೆ ಹೋದ್ರು, ಅವ್ರ ಕಷ್ಟವನ್ನು ಬಗೆಹರಿಸಿ ಬಂದರು. ನನಗೆ ಬಹಳ ಸಂತೋಷವಾಯಿತು. ನಮ್ಮ ರಾಜ್ಯದಲ್ಲಿ ಕರ್ನಾಟಕ ರಕ್ಷಣೆ ಇಂಥ ಒಬ್ಬರು ಅಧ್ಯಕ್ಷರು ಮತ್ತೆ ಪದಾಧಿಕಾರಿಗಳು ಇಂಥ ಹೋರಾಟಗಾರರು ಇರೋದ್ರಿಂದ ಎಷ್ಟೋ ಕೆಲಸಗಳಿಗೆ ಕಾನೂನಿನಿಂದ ಮತ್ತು ಪೊಲೀಸಿನಿಂದ ರಕ್ಷಣೆ ಸಿಗೋದಕ್ಕಿಂತ ಮುಂಚೆ ಈ ಸಂಘ ಸಂಸ್ಥೆಗಳಿಂದ ಇವತ್ತು ನ್ಯಾಯ ದೊರಕ್ತಾ ಇದೆ ಅಂದರೆ ತಪ್ಪಾಗಲಾರದು. ನಾನು ನೋಡ್ತೇನೆ, ನಾನು ವಿಧಾನ ಪರಿಷತ್ನಲ್ಲಿದ್ದಾಗ ಹಲವಾರು ವಿಚಾರಗಳ ಬಗ್ಗೆ ಬಂದಾಗ ನಾನು ಕೇಳ್ತೇನೆ, ನೀವು ಎಲ್ಲದಕ್ಕೂ ಕೂಡ ಬಡ್ಜೆಟ್ನಲ್ಲಿ ನೀವು ಕೊಟ್ಟಿದ್ದೀರಿ, ಕನ್ನಡ ನೆಲ ಜಲ ಉಳಿಸತಕ್ಕಂಥದಕ್ಕೆ, ಕನ್ನಡ ಭಾಷೆಯನ್ನು ಉಳಿಸೋದಕ್ಕೆ ಸರ್ಕಾರದ ಕೊಡುಗೆ ಬಹಳ ಕಮ್ಮಿ.
ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಳಗ ಉದ್ಘಾಟನಾ ಕಾರ್ಯಕ್ರಮ. ಎಲ್ಲ ಮಾಡ್ಕೊಂಡವ್ರೆ ಆಲ್ರೆಡಿ. ಈಗ ಉದ್ಘಾಟನೆ ಮಾಡ್ತಾರೆ. ನಿಮಗೇನು ಬೇಕು?
ವಿರಿ ವಿರಿ ವಿ.